Adhya ನ್ಯೂಸ್ನ ಸಮಸ್ತ ಜನತೆಗೂ ಸ್ವಾಗತ. ಚನ್ನಗಿರಿ ತಾಲೂಕು ದೈವಜ್ಞ ಸಮಾಜದ ವತಿಯಿಂದ ದೈವಜ್ಞ ದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಉತ್ತರ ಕನ್ನಡ ಜಿಲ್ಲೆಯ ಕುರ್ಕಿ ಹೊನ್ನಾವರ ತಾಲೂಕಿನ ಕುರ್ಕಿ ಗ್ರಾಮದ ಶ್ರೀಗಳು ಚನ್ನಗಿರಿಗೆ ಆಗಮಿಸಿದ್ದು, ಚನ್ನಗಿರಿ ತಾಲೂಕು ದೈವಜ್ಞ ಸಮಾಜದಿಂದ ವಿಶೇಷವಾಗಿ ಆ, ಸ್ವಾಗತವನ್ನು ಕೋರಲಾಯಿತು. ಶ್ರೀಗಳನ್ನು ಮೆರವಣಿಗೆಯಲ್ಲಿ ಚನ್ನಗಿರಿ ಪಟ್ಟಣದ ಕೆರೆಯೇರಿ ಚೌಡಮ್ಮ ದೇಗುಲದಿಂದ ಚನ್ನಗಿರಿ ಪಟ್ಟಣದ ವಿಠ್ಠಲ ರುಕುಮಾಯಿ ಸಮುದಾಯ ಭವನದವರೆಗೆ ಮೆರವಣಿಗೆಯಲ್ಲಿ ಕರೆತರಲಾಯಿತು. ಈ ಸಂದರ್ಭದಲ್ಲಿ ಆ, ವಿವಿಧ ಭಜನಾ ಮಂಡಳಿಯ ಮಹಿಳೆಯರು ಸೇರಿದಂತೆ ಇತರರು ಭಾಗವಹಿಸಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
असतो मां सद्गमया तमसो मां ज्योतिर्गमया मृत्योर्मामृतं गमया। ॐ शान्ति शान्ति शान्तिः।
ಎಲ್ಲರಿಗೂ ಕೂಡ ಹಾರ್ದಿಕವಾದಂಥ ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇವೆ. ದೈವಜ್ಞ ದರ್ಶನ, ದೈವಜ್ಞರಿಗೆ ದರ್ಶನ ಕೊಡುವ ಕಾರ್ಯಕ್ರಮವೇ ದೈವಜ್ಞ ದರ್ಶನ ಕಾರ್ಯಕ್ರಮ. ಎಲ್ಲೆಲ್ಲಿ ದೈವಜ್ಞ ಬಾಂಧವರಿರ್ತಾರೋ ಅಲ್ಲಿ ಹೋಗಿ ಅವರಿಗೆ ದರ್ಶನ ನೀಡುವ ವ್ಯವಸ್ಥೆ ಈ ಕಾರ್ಯಕ್ರಮದ ಉದ್ದೇಶ. ಕೇವಲ ಅವರಿಗಷ್ಟೇ ದರ್ಶನ ಕೊಡುವುದಲ್ಲ, ದೈವಜ್ಞ ದರ್ಶನ, ದೈವಜ್ಞರನ್ನು ಕೂಡ ದರ್ಶಿಸುವಂಥದ್ದು, ಅವರನ್ನು ಕೂಡ ನೋಡುವಂಥದ್ದು. ಅಂದರೆ ದೈವಜ್ಞರನ್ನ ಶ್ರೀಗಳು ನೋಡಬೇಕು, ಶ್ರೀಗಳನ್ನು ದೈವಜ್ಞರು ನೋಡಬೇಕು. ಈ ನಿಟ್ಟಿನಲ್ಲಿ ದ್ವಿಮುಖವಾದಂತಹ ಕಾರ್ಯಕ್ರಮ ಇವತ್ತಿಲ್ಲಿ ನೆರವೇರ್ತಾ ಇದೆ. ಕರ್ನಾಟಕಾದ್ಯಂತ ಪ್ರಾಯಶಃ ಎಪ್ಪತ್ ಎಪ್ಪತ್ತೈದು ಊರುಗಳಲ್ಲಿ ಈ ಕಾರ್ಯಕ್ರಮವನ್ನು ಸಂಯೋಜಿಸಿ ನಾವು ಸಂಚಾರದಲ್ಲಿ ಹೋಗ್ತಾ ಹೋಗ್ತಾ ಇವತ್ತು ಇಲ್ಲಿ ತಲುಪಿದ್ದೇವೆ. ತುಂಬ ಸಂತೋಷವಾಗ್ತಾ ಇದೆ. ದೈವಜ್ಞ ದರ್ಶನದಲ್ಲಿ ಇವತ್ತು ನನ್ನ ಚನ್ನಗಿರಿ ಬಾಂಧವರು ತುಂಬ ಸುಂದರವಾದಂಥ ಕಾರ್ಯಕ್ರಮವನ್ನು ಸಂಘಟಿಸಿದ್ದಾರೆ.
ಪ್ರಾಯಶಃ ಪರಮ ಮಾಡಿದ ಕಾರ್ಯಕ್ರಮದ ರೀತಿ ನೀತಿಗಳನ್ನು ತುಂಬ ಚೆನ್ನಾಗಿ ಹೊಗಳಿ ಹಾಡಿದ್ದಾರೆ. ಪ್ರಾಯಶಃ ಅವರ ಮಾತಿನ ನಂತರ ಮತ್ತು ಹೊಗಳುವ ಅವನ ಅನಿವಾರ್ಯತೆ ಇಲ್ಲ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆದರೆ ಇಷ್ಟೇ ನಾವು ಕಾರ್ಯಕ್ರಮವನ್ನು ಮಾಡಿದರೆ ಸಾಕೆ ಎಂಬುವಂಥ ಪ್ರಶ್ನೆ ಸಹಜವಾಗಿ ನಮಗೆ ಬರ್ತದೆ. ಅಷ್ಟೇ ಈ ದೈವಜ್ಞ ದರ್ಶನದ ಉದ್ದೇಶವಲ್ಲ. ದೈವಜ್ಞ ದರ್ಶನದ ಮೂಲ ಉದ್ದೇಶ ಇನ್ನೊಂದು ಕೂಡ ಇದೆ. ದೈವಜ್ಞರು ತಮ್ಮಲ್ಲಿರ್ತಕ್ಕಂಥ ದೈವಿಕತೆಯ ದರ್ಶನವನ್ನು ಮಾಡಬೇಕು ಅಂತ. ದೈವಜ್ಞರಲ್ಲಿ ಯಾವ ದೈವಿಕತೆ ತುಂಬಿದೆಯಲ್ಲ ಅದರ ದರ್ಶನವನ್ನು ನಾವು ಯಾವಾಗ ಮಾಡ್ತೀವೋ ಆವಾಗಲೇ ನಿಜ ಅರ್ಥದಲ್ಲಿ ಈ ದೈವಜ್ಞ ದರ್ಶನ ಎಂಬುವಂತಹದ್ದು ಸಾರ್ಥಕವಾಗ್ತದೆ. ಹೀಗಾಗಿ ನಾವೆಲ್ಲರೂ ಕೂಡ ಮನಗಾಣಬೇಕಾಗಿದೆ, ನಮ್ಮಲ್ಲಿ ಯಾವ ದೈವತ್ವ ತುಂಬಿದೆಯಲ್ಲ ಅದರ ಸಂದರ್ಶನವನ್ನು ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ. ಭಗವಂತ ಗೀತೆಯಲ್ಲಿ ಹೇಳ್ತಾನೆ, ಮಮೈವಾಂಶೋ ಜೀವಲೋಕೆ ಜೀವಭೂತ ಸನಾತನ ಅಂತ ಹೇಳಿ. ಹೇ ಅರ್ಜುನ, ನಾನು ಪ್ರತಿಯೊಬ್ಬರ ಹೃದಯದಲ್ಲೂ ಕೂಡ ಇದ್ದೇನೆ. ಈಶ್ವರ ಸರ್ವಭೂತಾನಾಂ ಹೃದಯೇಶೇ ಅರ್ಜುನ ತಿಷ್ಠತಿ ಎಂಬಂಥದ್ದು ಕೂಡ ಭಗವಂತನ ವಾಣಿಯೇ. ಹೇ ಅರ್ಜುನ, ಪ್ರತಿಯೊಬ್ಬರ ಹೃದಯದಲ್ಲೂ ಕೂಡ ಭಗವಂತ ಈಶ್ವರ ರೂಪದಲ್ಲಿ, ಆತ್ಮರೂಪದಲ್ಲಿ ವಾಸ ಮಾಡ್ತಾ ಇದ್ದಾನೆ. ತತ್ಸೃಷ್ಟ್ವ ತದೇವಾನುಪ್ರಾವಿಶತಿ ಎಂಬಂಥದ್ದು ಕೂಡ ಉಪನಿಷತ್ ವಾಕ್ಯ ಇದೇ ಅರ್ಥವನ್ನ ನಮಗೆ ಬೋಧಿಸ್ತದೆ. ಈ ನಿಟ್ಟಿನಲ್ಲಿ ಪ್ರಾಯಶಃ ಭಗವಂತ ಸರ್ವತ್ರದಲ್ಲೂ ಕೂಡ ಇದ್ರೂ ಕೂಡ ನಮಗೆ ಗೋಚರ ಕೊಡುವಂತಹದ್ದು ನಮ್ಮಲ್ಲಿರ್ತಕ್ಕಂಥ ಭಗವಂತನ ಅಸ್ತಿತ್ವ. ನಾವು ಏನೇ ಮಾಡಿದರೂ ಕೂಡ ಭಗವಂತ ನಮ್ಮಲ್ಲಿ ನೆಲೆ ನಿಂತು ನಮ್ಮನ್ನ ನಡೆಸ್ತಾ ಇದ್ದಾನೆ ಎಂಬುದಂತಹ ಸತ್ಯವನ್ನ ನಾವೆಲ್ಲರೂ ಕೂಡ ಇವತ್ತು ಅರ್ಥಕೊಳ್ಬೇಕಾಗಿದೆ. ಉಸಿರಾಟವನ್ನು ನಾವು ಮಾಡ್ತಾ ಇದ್ದೇವೆ. ಸ್ವಲ್ಪ ವಿಚಾರ ಮಾಡಿ ನೋಡಿ, ಉಸಿರಾಟವನ್ನು ನಮ್ಮಿಂದ ಮಾಡಿಸುವವರು ಯಾರು? ಒಂದೊಮ್ಮೆ ನಾವೇ ಮಾಡ್ತಿದ್ದ ಉಸಿರಾಟವನ್ನು ಮರ್ತು ಹೋಗ್ಬಿಟ್ರೆ ಅಲ್ಲೇ ನಮ್ಮ ಜೀವನ ಅಂತ್ಯವಾಗಬೇಕಾಗಿತ್ತು. ಆದರೆ ಈ ಉಸಿರಾಟವನ್ನು ನಾವು ಮಾಡ್ತಾ ಇಲ್ಲ, ನಮ್ಮಲ್ಲಿರ್ತಕ್ಕಂಥ ಪರಮಾತ್ಮ ಮಾಡಿಸ್ತಾ ಇದ್ದಾನೆ. ಎಪ್ಪತ್ತೆರಡು ಸಾವಿರ ನರನಾಡಿಗಳಲ್ಲಿ ರಕ್ತ ಸಂಚಾರ ಏನು ಆಗ್ತಾವಿದೆಯಲ್ಲ, ಅದನ್ನು ಯಾರು ಮಾಡ್ತಾ ಇದ್ದಾರೆ? ನಾವು ಮಾಡ್ತಾ ಇದ್ದೀವಿ? ಇಲ್ಲ, ನಾವು ಮಾಡ್ತಕ್ಕಂಥದ್ದಲ್ಲ, ಅದು ನಮ್ಮ ಕೈಯಲ್ಲೂ ಕೂಡ ಇಲ್ಲ. ಅದನ್ನು ನೆರವೇರಿಸ್ತಕ್ಕಂಥವನು ಪರಮಾತ್ಮ.
ಅಷ್ಟೇ ಯಾಕೆ, ನಾವೇನಾದ್ರು ತಿಂತೀವಲ್ಲ, ಅದನ್ನು ಜೀರ್ಣ ಮಾಡುವಂಥವನು ಯಾರು? ಅದು ಕೂಡ ಭಗವಂತನೇ. ಅಂದರೆ ನಮ್ಮ ಶರೀರದಲ್ಲಿ ಯಾವ ಯಾವ ಪ್ರಕ್ರಿಯೆಗಳು ನಡೀತಾವೆ ಅಲ್ಲ, ಆ ಎಲ್ಲ ಪ್ರಕ್ರಿಯೆಗಳ ಹಿಂದೆ ಯಾರಿದ್ದಾನೆ ಅಂತ ಬಿಟ್ಟರೆ ಭಗವಂತ ಇದ್ದಾನೆ. ಆ ಪರಮಾತ್ಮನ ಅಸ್ತಿತ್ವ ಇದೆ, ಆ ಪರಮೇಶ್ವರನ ಸಾನ್ನಿಧ್ಯ ಎಂಬಂತಹದ್ದನ್ನು ನಾವೆಲ್ಲರೂ ಕೂಡ ಮನಗಾಣಬೇಕಾಗಿದೆ. ಯಾವಾಗ ಆ ತತ್ವವನ್ನು ನಾವು ಅರಿತೀವೋ ಆವಾಗಲೇ ನಮಗೆ ದಿವ್ಯತೆಯ ದರ್ಶನವಾಗ್ತದೆ. ನಾವು ನೈಜ ಅರ್ಥದಲ್ಲಿ ದೈವಜ್ಞರಾಗಿ ಬಾಳಲಿಕ್ಕೆ ಸಾಧ್ಯವಾಗ್ತದೆ. ಹೀಗಾಗಿ ಪ್ರಾಯ ನಾವು ನಮ್ಮಲ್ಲಿರ್ತಕ್ಕಂಥ ಭಗವಂತನ ಅಸ್ತಿತ್ವವನ್ನು ಮೊಟ್ಟ ಮೊದಲು ಒಪ್ಪಿಕೊಳ್ಳೇಬೇಕು. ಆ ಅಸ್ತಿತ್ವಕ್ಕೆ ನಾವು ತಲೆ ಬಾಗಲೇಬೇಕು. ತಲೆ ಬಾಗಿ ಆ ಅಸ್ತಿತ್ವದ ಚಿಂತನೆಯಂತೆ ನಮ್ಮ ಜೀವನವನ್ನು ನಡ್ಸ್ಕೊಂಡು ಹೋಗಬೇಕು. ಭಗವಂತನ ಚಿಂತನೆ ಏನಿದೆ ರೀ? ಭಗವಂತ ನಮಗೇನು ಹೇಳ್ತಾ ಇದ್ದಾನೆ ಜೀವನದಲ್ಲಿ? ನೀನು ಚೆನ್ನಾಗಿ ಬಾಳು, ಇತರರು ಕೂಡ ಚೆನ್ನಾಗಿ ಬಾಳುವಂತೆ ವ್ಯವಸ್ಥೆಯನ್ನು ಮಾಡು.